ಇರು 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 ಇರು
ಮರ ಬೆಳ್ಕೋತ್ ಮರ ಜಶು, ಮರ ಎಲ್ಲೈತೆ ಮರ? ನಿನ್ ತಲೆ ಮೇಲೆ ಕುತ್ಕೊಬಿಟ್ಟೈತ್ ಮರ ತಾನೇ?
ಕತ್ತ ಹಂಗೆ
ಹಾ,
ಹ್ಮ್ ಹಾ
ನೀನೇನು ತೆಗಿಬೇಡ, ನಾನು ತೆಗಿತೀನಿ.
ಊಡೆ ತಗೋ ಕೊಡ್ತಾ ಕೊಡು ಊಡೆ ಅದನ್ನು ಮಾಡು ಮಾಡ್ತಾ ಇರೋದಾದ್ರೆ.
ಇಬ್ರು ಇಬ್ರು ಸೇರ್ ತೆಗಿಯೋಣ ವಿಡಿಯೋನ. ಅದನ್ನ ನಿನ್ ನಿನ್ ಮರ ಎಲ್ಲ ಐತೆ ತೋರ್ಸು ತಲೆ ಮೇಲೆ. ಅದು ಮರನಾ? ನಿನ್ ತಲೆ ಮೇಲಿರೋ ಮರನಾ ಅದು?
hello everyone, ಇವತ್ತು ಬೆಳಿಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ನ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡೋಕ್ಕೆ ಒಂದು ಕಾರಣ ಕೂಡ ಇದೆ. ಇವಾಗ ಆಲ್ರೆಡಿ ನಾನು ತುಂಬ ವ್ಲಾಗ್ಗಳಲ್ಲಿ ತೋರಿಸಿರೋ ಥರ ಮಾಲ್ಟ್ಗೆ ಅಂತ ಹೇಳಿ ಸೊ ಒಂದಷ್ಟು ಐಟಮ್ಸ್ನ ತಂದಿದ್ವಿ. ಸೊ ಅದನ್ನೆಲ್ಲ ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀವಿ ಮಾಲ್ಟ್ನ ಮಾಡೋದಕ್ಕೋಸ್ಕರ. ಸೊ ಇವಾಗ ಮೊಳಕೆ ಕಟ್ಟಿದಂಥ ಕಾಳುಗಳಾಗಿರ್ಬೋದು, ಹಾಗೆಯೇ ಒಂದಷ್ಟು ಐಟಮ್ಸ್ಗಳೆಲ್ಲ ಇದೆ. ಇದರಲ್ಲಿ ಹುಚ್ಚೆಳ್ಳು ಮತ್ತು ಧನ್ಯ ಇದನ್ನೆಲ್ಲ ಹುರ್ಕೋಬೇಕು ನಾವು ಮಾಲ್ಟ್ ಮಾಡೋಕ್ಕೆ ಮುಂಚೆ, ಮಾಲ್ಟ್ ಪೌಡ್ರ್ ಮಾಡೋಕ್ಕೆ ಮುಂಚೆ. ಸೊ ಇವಾಗ ಅದನ್ನೆಲ್ಲ ಇಲ್ಲಿ ಹುರಿತಾ ಇದ್ದಾರೆ. ಇದು ಇವಾಗ ಹುರಿತಾ ಇರೋವಂಥದ್ದು ಹುಚ್ಚೆಳ್ಳು. ಸೊ ಇದನ್ನು ಹಿಂದಿನ ಕಾಲದಲ್ಲಿ ತುಂಬಾ ಯೂಸ್ ಮಾಡ್ತಾಯಿದ್ರು, ಇವಾಗ ಅತಿ ಕಡಿಮೆ ಯೂಸ್ ಮಾಡುವಂಥದ್ದು. ಇವಾಗ ಯಾರೂ ಅಷ್ಟೊಂದು ಯೂಸ್ ಮಾಡಲ್ಲ. ನಮ್ಮ ಮನೇಲಿ ಒಂದೊಂದು ಸಲ ಇದನ್ನು ಚಿಕನ್ ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರೆ, ನಾಟಿ ಕೋಳಿ ಸಾಂಬಾರಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಯೂಸ್ ಮಾಡಬೇಕಾದ್ರೆ. ಇವಾಗ ನಮ್ಮಮ್ಮ ಇಲ್ಲಿ ಒಂದಷ್ಟು ಐಟಮ್ಸ್ಗಳನ್ನೆಲ್ಲ ತೆಗ್ದು ಹಾಕ್ತಾ ಇದ್ದಾರೆ. ಇದೆಲ್ಲ ಕ್ಲೀನ್ ಮಾಡಿರೋ ಐಟಮ್ಸೇ, ಬಟ್ ಏನಂತಂದರೆ ಇನ್ನೊಂದು ಸಲ ಅದನ್ನೆಲ್ಲ ಮತ್ತೆ ರೀಚೆಕ್ ಮಾಡ್ಕೋತಾರೆ, ಕ್ಲೀನ್ ಆಗಿದೆಯಾ ಏನು ಅಂತ ಹೇಳಿ. ಸೊ ಇವಾಗ ಅದಕ್ಕೋಸ್ಕರ ಇಲ್ಲಿ ಮರ ಎಲ್ಲ ಇಟ್ಕೊಂಡಿದ್ದಾರೆ, ಕೇರ್ಕೊಂಡು ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಇವಾಗ ಧನ್ಯನ ಹುರ್ಕೊತಾ ಇದ್ದಾರೆ. ಸೊ ಹುರಿಯೋದಕ್ಕೆ ಅಂತಲೇ ಒಂದು ಅಜ್ಜಿ ಬರ್ತಾರೆ ನಮ್ಮ ಮನೆ ಹತ್ರ. ಸೊ ಅವರು ಇದನ್ನೆಲ್ಲ ನಮಗೆ ಹುರ್ಕೊಡ್ತಾರೆ. ಹಾಗೆಯೇ ನಾವು ಬಾಣಲಿಲೆಲ್ಲ ಹುರ್ಕೊತಾ ಇಲ್ಲ, ಇದನ್ನು ಓಡು ಅಂತ ಕರೀತಾರೆ. ಆವಾಗಿನ ಕಾಲದಲ್ಲಿ ದಪ್ಪ ದಪ್ಪದು ಮಡಕೆಗಳು ಬರ್ತಿತ್ತು. ಸೊ ಅದನ್ನು ಏನು ಮಾಡಿದ್ದಾರೆ ಅಂದರೆ ಕಟ್ ಮಾಡ್ಕೊಂಡಿದ್ದಾರೆ. ಸೊ ಅದು ಕಟ್ ಮಾಡಿಕೊಂಡು ಒಂದು ಬಾಣಲಿ ಶೇಪ್ಗೆ ಮಾಡ್ಕೊಂಡು ಇಟ್ಕೊಂಡಿರೋವಂಥದ್ದು. ಸೊ ಹುರಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಪೂರ್ತಿ ಅದನ್ನು ಇವಾಗ ಪ್ಲೇಟ್ಗೆ ಹಾಕ್ಕೋಬೇಕಾದ್ರೆ ಹುರಿದಾದ್ಮೇಲೆ ಪೂರ್ತಿ ಸೌಟಲ್ಲೇ ಎಳ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಬಟ್ಟೆನ ಯೂಸ್ ಮಾಡ್ತಾರೆ, ಕ್ಲೀನಾಗಿರೋ ಬಟ್ಟೆನೇ. ಸೊ ಅದಕ್ಕೆ ಅಂತಲೇ ಒಂದು ಸೆಟ್ನ ಇಟ್ಟಿದ್ದೀವಿ. ಸೊ ಬಾಣಲೆ ಆಗಿರ್ಬೋದು, ಬಟ್ಟೆ, ಇದನ್ನೆಲ್ಲ ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಬಿಡ್ತೀವಿ ಹುರಿದೆಲ್ಲ ಆದಮೇಲೆ.
ಸೊ ಈ ಥರ ಒಂದೊಂದೇ ಐಟಮ್ಸ್ನ ಎಲ್ಲನೂ ಹುರಿದಿಟ್ಕೊತಾರೆ. ಯಾವುದೂ ಹುರಿದೇ ಏನು ಹಾಕಲ್ಲ. ಅಲ್ಲಿಗೆ ರಾಗಿ ಒಂದು ನಾವು ಹುರಿಯೋಕ್ಕೆ ಹೋಗಲ್ಲ, ಏಕೆ ಅಂತಂದರೆ ಈ ಎಲ್ಲ ಐಟಮ್ಸ್ ಜೊತೆ ರಾಗಿ ಕೂಡ ಬಿಸಿ ಆಗಿಬಿಡುತ್ತೆ. ರಾಗಿ ಏನಾದ್ರು ಹುರಿದ್ರೆ ಅದು ಸಿಹಿಯೋ ಥರ ಏನಾದರೂ ಆದರೆ ಸೊ ಅದು ಸ್ಮೆಲ್ ಚೆನ್ನಾಗಿರಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ರಾಗಿ ಏನು ಹುರಿಯೋದಕ್ಕೆ ಹೋಗಲ್ಲ ನಾವು. ಅದು ಬಿಟ್ಟು ಬೇರೆ ಎಲ್ಲ ಐಟಮ್ಸ್ ಕೂಡ ಬಿಸಿ ಮಾಡೇ ಮಾಡ್ತೀವಿ. ಈ ಥರ ಹುರಿದೇ ಹುರಿತೀವಿ. ಅದು ಗೊತ್ತಾಗುತ್ತೆ ಒಂದು ಸ್ವಲ್ಪ ಚಿಟಪಟ ಅಂದಾಗ, ಮತ್ತು ಕಲರ್ ಚೇಂಜ್ ಆದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಇದು ಕರೆಕ್ಟಾಗಿ ಬಿಸಿ ಆಗಿದೆ ಸಾಕು ಅನ್ನೋ ಥರ. ಇಲ್ಲಿ ನಮ್ಮ ಜಶು ಅಂತೂ ಒಂದು ಕಡೆ ಕೂತ್ಕೋತಾ ಇಲ್ಲ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಲ್ಲಿ ನಾನು ಹಿಂದಿಂದನೇ ಬರ್ತಾ ಇದ್ದಾಳೆ. ಸೊ ಇಲ್ಲಿ ನೋಡ್ಬೋದು ನೀವು ಯಾವ ಥರ ಆಡ್ತಾ ಇದ್ದಾಳೆ ಅಂತ. ಇದು ಅವಳಿಗೆ ಅಂತಲೇ ತಗೊಂಡಿದ್ದ ಚೇರು. ಸ್ವಲ್ಪ ದಿನದಿಂದ ಅವಳು ಯೂಸ್ ಮಾಡ್ತಾಯಿರಲಿಲ್ಲ, ಇವಾಗ ಸ್ವಲ್ಪ ಯೂಸ್ ಮಾಡ್ತಾಳೆ. ಸೊ ಇವಾಗ ನಮ್ಮಮ್ಮ ಅಕ್ಷಯ ಬೀಜ ಎಲ್ಲ ಸ್ವಲ್ಪ ಕಿ ಕ್ಲೀನ್ ಮಾಡಿ ಇಟ್ಟಿದ್ರು. ಅದನ್ನು ಇನ್ನೊಂದು ಸಲ ಸುಮ್ಮನೆ ಹಾಗೇ ನೋಡ್ತಾ ಇದ್ದಾರೆ. ಅವ್ರಿಗೆ ಹೆಂಗಿದ್ರು ಬಿಸಿ ಮಾಡೋಕೆ ಕೊಡ್ತಾಯಿದ್ರಲ್ಲ, ಸೊ ಹಂಗಾಗಿ ಅದನ್ನೆಲ್ಲ ಒಂದು ಸಲ ಮರಕ್ಕೆ ಹಾಕ್ಕೊಂಡು ಚೆಕ್ ಮಾಡ್ಕೊಂಡು ಕೊಡ್ತಾರೆ ಅಷ್ಟೇನೆ. ಈ ಥರ ಎಲ್ಲ ಒಂದೊಂದು ಒಂದೊಂದೇ ಕ್ಲೀನ್ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ಹುರಿಯೋದಕ್ಕೆ ಅವರು ಹುರಿತಾ ಇರ್ತಾರಲ್ಲ ಒಲೆ ಮೇಲ್ಗಡೆ, ಸೊ ಅದು ಹುರ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಸಲ ಈ ಥರ ಕ್ಲೀನ್ ಮಾಡಿ ನೋಡಿಕೊಂಡು ಕೊಡ್ತಾರೆ. ಇನ್ನೊಂದು ಸಲ ಏನಾದ್ರು ಕಲ್ಗಿಲ್ ಸಿಕ್ಕಿದ್ರೆ ಅಂತೇಳಿ ಅಷ್ಟೇನೆ. ಇದು ಎರಡನೇ ಸಲ <laughs> ಕ್ಲೀನ್ ಮಾಡ್ತಾ ಇರೋಂಥದ್ದು ನಮ್ಮಮ್ಮ. ಎಲ್ಲ ಕಾಳುಗಳಾಗಿರ್ಬೋದು, ಏನೇ ಐಟಮ್ನ ಕ್ಲೀನ್ ಮಾಡ್ತಾಯಿದ್ರು ಇಲ್ಲಿ ಎರಡನೇ ಸಲ ಕ್ಲೀನ್ ಮಾಡ್ತಾ ಇರೋಂಥದ್ದು. ಅಕ್ಷಯ ಬೀಜನ ನಾವು ಹೇರ್ಗೆ ಯೂಸ್ ಮಾಡಿದ್ರೂ ತುಂಬ ಒಳ್ಳೆಯದು. ನಾನು ಕೂಡ ಕೊಬ್ಬರಿ ಎಣ್ಣೆ ಜೊತೆ ಯೂಸ್ ಮಾಡ್ತೀನಿ ಅಕ್ಷಯ ಬೀಜನ. ಸೊ ಅಕ್ಷಯ ಬೀಜ ಮತ್ತು ಸ್ವಲ್ಪ ಆಲೋವೆರಾ, ಈರುಳ್ಳಿ ಈ ಥರದ್ದೆಲ್ಲ ಒಂದಷ್ಟು ಐಟಮ್ಸ್ನ ಎಣ್ಣೆಗೆ ಹಾಕಿ ಕಾಯಿಸಿಟ್ಕೊಂಡು ನಾನು ಕೂದಲಿಗೆ ಹಚ್ಕೊಳ್ಳೋ ಅಂಥದ್ದು. ನನ್ನ ಕೂದಲು ತುಂಬ ಉದುರುತ್ತಿತ್ತು ಮುಂಚೆ. ಸೊ ಇದನ್ನೆಲ್ಲ ಕೊಬ್ಬರಿ ಎಣ್ಣೆಗೆ ಹಾಕಿ ಬೇಯಿಸಿಟ್ಕೊಂಡಾಗಿಂದ ಅಷ್ಟೊಂದು ಉದ್ರೋದಿಲ್ಲ, ಹಾಗೆ ತುಂಬ ಚೆನ್ನಾಗಿ ಕೂಡ ಆಯಿತು ಕೂದಲು. ಸ್ವಲ್ಪ ರಫ್ ಆಗುತ್ತೆ ಈ ಥರ ನಾವು ಎಣ್ಣೆ ಕೊಬ್ಬರಿ ಎಣ್ಣೆಗೆಲ್ಲ ಬೇಯಿಸಿಟ್ಕೊಂಡ್ರೆ. ಆದರೆ ಸ್ವಲ್ಪ ಮೊಸರು ಈ ಥರ ಸ್ವಲ್ಪ ಹೇರ್ನ ಕೇರ್ ಮಾಡಿಕೊಂಡ್ರೆ ಆ ಎಣ್ಣೆ ಹಚ್ಚಿದಾಗ ಸಾಫ್ಟ್ ಆಗುತ್ತೆ. ಇವಾಗ ಹುರಿದಿರೋದೆಲ್ಲ ಸೊ ಪ್ಲೇಟ್ ತುಂಬ ಆಗಿತ್ತಂತ ಹೇಳಿ ಇಲ್ಲೊಂದು ಕಡೆ ತಂದು ಸುರ್ಕೊತಾ ಇದ್ದೀವಿ. ಇಲ್ಲಿ ಕೆಳಗಡೆ ಟಾರ್ಪಲ್ ಹಾಕ್ತೀವಿ, ನೆಲದ ಮೇಲೆಲ್ಲ ಹಾಕೋಕ್ಕೆ ಹೋಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು ರಾಗಿ ಮೇಲ್ಗಡೆ ಸುರ್ಕೊಳ್ಳೋವಂಥದ್ದು. ಇವಾಗ ರಾಗಿ ಕೂಡ ಸ್ವಲ್ಪ ಬೆಚ್ಚಗಾಗುತ್ತೆ, ಅದೆಲ್ಲ ಬಿಸಿ ಇರುತ್ತಲ್ಲ, ಹಾಗಾಗಿ ರಾಗಿನ ಏನು ನಾವು ಬಿಸಿ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ರಾಗಿನ ಇದನ್ನೆಲ್ಲ ಮಾಡೋಕ್ಕೆ ಮುಂಚೆನೇ ಸ್ವಲ್ಪ ದಿನ ಇದ್ದಂಗೆ, ಇನ್ನೂ ಒಂದು ವೀಕ್ ಇದೆ ನಾವು ಮಾಲ್ಟ್ ಮಾಡೋದು ಅಂತ ಹೇಳೋಕ್ಕೆ ಮುಂಚೆನೇ ತೊಳೆದು ಒಣಗಿಸಿಟ್ಕೊತೀವಿ. ನೀವು ರಾಗಿನ ನಾರ್ಮಲಾಗಿ ಇವಾಗ ರಾಗಿ ಹಸಿಟ್ಟು ಮಾಡಿಸ್ತೀರ ಅಲ್ವಾ, ಸೊ ಅದಕ್ಕೆ ಬೇಕಾದರೂ ತೊಳೀರಿ. ಎಷ್ಟು ಗಲೀಜಿರುತ್ತೆ ಅಂತ ಹೇಳಿದ್ರೆ ತುಂಬ ಗಲೀಜಿರುತ್ತೆ. ಹಾಗೆಯೇ ನೀವು ತೊಳೆದ್ಮೇಲೆ ರಾಗಿ ಏನಾದರೂ ಸ್ವಲ್ಪ ಕಪ್ಪಗಿದ್ರೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ತೊಳೆದು ಯೂಸ್ ಮಾಡೋದ್ರಿಂದ ರಾಗಿನ ಕಲರ್ ಕೂಡ ತುಂಬ ಚೇಂಜ್ ಆಗುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ರಾಗಿನ ತೊಳೆದು ನೀಟಾಗಿ ಒಣಗಿಸ್ಬಿಟ್ಟು ಆಮೇಲೆ ನೀವು ಮಿಲ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಮತ್ತು ನಮ್ಮಮ್ಮ ಇವಾಗ ರಾಗಿ ಹಸಿಟ್ಟು ಮಾಡಿಸ್ತಾರಲ್ಲ, ಸೊ ಅದಕ್ಕೂ ಕೂಡ ಗೋಧಿ ಆಗಿರ್ಬೋದು, ಮೆಂತ್ಯ ಈ ಥರದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ತಾರೆ ನಾರ್ಮಲಾಗಿ ಮುದ್ದೆ ಮಾಡೋಕ್ಕೂ. ಯಾಕೆ ಅಂತಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ನಮ್ಮ ಅಪ್ಪಾಜಿಗೆ ಶುಗರ್ ಇರೋದ್ರಿಂದ ಅದರಲ್ಲೂ ಒಂದಷ್ಟು ಪ್ರೋಟೀನ್ ಸಿಗುತ್ತೆ ಅಂತ ಹೇಳಿ ಆ ಥರ ಒಂದು ರಾಗಿ ಹಸಿಟ್ಟನ್ನ ರೆಡಿ ಮಾಡಿಸ್ಕೊಂಡು ಇಟ್ಕೊಳ್ತಾರೆ. ಅವ್ರಿಗೋಸ್ಕರನೇ ನಾವು ಮಾಲ್ಟ್ನ ಫಸ್ಟು ಸ್ಟಾರ್ಟ್ ಮಾಡಿದ್ದು. ಅವ್ರ ಹೆಲ್ತ್ ಕಂಡೀಷನ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸೊ ಅವ್ರಿಗೋಸ್ಕರ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಅವ್ರ ಫ್ರೆಂಡ್ಸು, ನಮ್ಮತ್ತೆ, ನಮ್ಮ ಫ್ಯಾಮಿಲಿ ಎಲ್ಲ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ತಾಯಿದ್ದೀವಿ ಅಷ್ಟೇನೆ. ಫಸ್ಟು ನಾವು ಅಪ್ಪಾಜಿಗೋಸ್ಕರ ನಾವು ಮಾಲ್ಟ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಇವಾಗ ಏನಂತಂದರೆ ಒಂದು ಸಲ ಮಾಲ್ಟ್ನ ತೊಗೊಂಡೋಗಿರ್ತಾರೆ, ಸೊ ಅವ್ರಿಗೆ ಇಷ್ಟ ಆಗುತ್ತೆ. ಆಲ್ಮೋಸ್ಟು ನಮ್ಮ ಹತ್ರ ಅಂತ ಬರದೇ ಇರೋ ಕಸ್ಟಮರ್ ಅಂತ ಯಾರೂ ಇಲ್ಲ, ಎಲ್ಲೋ ಒಂದು ಟೂ ತ್ರೀ ಕಸ್ಟಮರ್ ಆ ಥರ ಆಗಿರ್ಬೋದೇನೋ. ಆಲ್ಮೋಸ್ಟ್ ನಮ್ಮ ಹತ್ರ ಒಂದು ಸಲ ಎರಡು ಸಲ ತಗೋಗಿದ್ರೆ ಅವ್ರು ಕಂಟಿನ್ಯೂ ಆಗಿ ತೊಗೊತಾ ಇರ್ತಾರೆ. ಸೊ ಆ ಲೆಕ್ಕಾಚಾರದ ಮೇಲೆ ನಮಗಿಷ್ಟು ಕೆ ಜಿ I powder ಬೇಕಾಗುತ್ತೆ ಅಂತ ಹೇಳಿ ನಾವು ಮಾಡ್ಕೊಳ್ಳೋವಂಥದ್ದು. ಆಮೇಲೆ ಪ್ರತಿಯೊಂದು ಕೂಡ ಯಾವ ಇವಾಗ ಒಂದು ಅಳತೆ ಅಂತ ಇದ್ದೇ ಇರುತ್ತೆ, ನಾವು ಒಂದು ಅಡುಗೆ ಮಾಡಬೇಕಾದ್ರೂ ಅದೇ ಥರ ಅಲ್ವಾ. ಸೊ ಇದಕ್ಕೂ ಅಷ್ಟೇ ನಮ್ಮಮ್ಮ ಒಂದು ಅಂದಾಜಲ್ಲಿ ಎಲ್ಲನೂ ಅಳತೆ ಇಟ್ಕೊಂಡಿದ್ದಾರೆ. ಸೊ ಅದೇ ಅಳತೆ ಪ್ರಕಾರನೇ ನಾವು ಹಾಕೋದು. ಇವಾಗ ಗೋಧಿ ಎಲ್ಲ ಹುರ್ಕೊಂಡು ಎಲ್ಲ ಆಯಿತು. ಇವಾಗ ಗೋಡಂಬಿನ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು ಗೋಡಂಬಿ ಕೂಡ ಎಷ್ಟು ಹಾಕಿದ್ದೀವಿ ಅಂತ. ಸೊ ಇದಾದಮೇಲೆ ಇನ್ನೂ ಒಂದು ಸ್ವಲ್ಪ ಗೋಡಂಬಿನ ಹುರ್ಕೋಬೇಕು. ಇದರಲ್ಲೊಂದು ಅರ್ಧದಷ್ಟು ಹಾಕ್ತಾರೆ ಇನ್ನು. ಸೊ ಈ ಥರ ಪ್ರತಿಯೊಂದು ಗೋಡಂಬಿ, ಬಾದಾಮಿ, ಪಿಸ್ತಾ, ಖರ್ಜೂರ ಎಲ್ಲ ಕೂಡ ಹಾಕ್ತಾರೆ. ಹಾಗೆಯೇ ನಮ್ಮಮ್ಮ ಏನಂತಂದರೆ ತುಳಸಿ ಸೊಪ್ಪು ಬರುತ್ತಲ್ಲ, ಸೊ ಅದನ್ನು ಕೂಡ ಅಷ್ಟೇ ನೀಟಾಗಿ ಒಣಗಿಸಿ ಯೂಸ್ ಮಾಡ್ತಾರೆ. ಅದು ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಇದನ್ನು ನಾವು ಟ್ರೈನಿಂಗ್ ಕೂಡ ತೊಗೊಂಡಿದ್ದಾರೆ ನಮ್ಮಮ್ಮ. ಇವಾಗ ಶ್ರೀ ಶಕ್ತಿ ಸಂಘದ ಕಡೆಯಿಂದೆಲ್ಲ ಟ್ರೈನಿಂಗ್ ಅಂತಲೇ ಕೊಡಿಸ್ತಾರೆ ಮಹಿಳೆಯರಿಗೆ, ಮನೇಲಿ ಅವ್ರೇನಾದರೂ ಉದ್ಯೋಗ ಮಾಡಲಿ ಅಂತ. ಸೊ ಅಲ್ಲಿ ಕೂಡ ಟ್ರೈನಿಂಗ್ನ ತೊಗೊಂಡು ಇದನ್ನು ಸ್ಟಾರ್ಟ್ ಮಾಡಿರೋವಂಥದ್ದು. ಈ ಥರ ಮಾಲ್ಟ್ ಪೌಡರ್ಗಳನ್ನೆಲ್ಲ ಸುಮ್ಮ ಸುಮ್ಮನೆ ಸ್ಟಾರ್ಟ್ ಮಾಡೋದಕ್ಕಾಗಲ್ಲ, ಅದಕ್ಕೆ ಅಂತಲೇ ಒಂದು ಅಳತೆ, ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಎಲ್ಲನೂ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದೂ ಅಲ್ಲಿ ಟ್ರೈನಿಂಗ್ ತೊಗೊಂಡೇನೆ ಸ್ಟಾರ್ಟ್ ಮಾಡಿರೋವಂಥದ್ದು. ಸುಮ್ಮ ಸುಮ್ಮನೆ ಮಾಡೋಕ್ಕೆ ಅಂತ ಕೈ ಹಾಕಿಲ್ಲ. ಫಸ್ಟು ಸುಮ್ಮ ಸುಮ್ಮನೆ ಹಾಗೇ ಮಾಡ್ಕೋತಿದ್ರು ಒಂದು ಅಳತೆ ಪ್ರಕಾರದಲ್ಲಿ ನಮ್ಮ ಮನೆಗೆ ಬೇಕಾಗಿರೋಷ್ಟು. ಯಾವಾಗ ಬೇರೆಯವ್ರು ತೊಗೊಳಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ರು ಆವಾಗ ಟ್ರೈನಿಂಗ್ ತೊಗೊಂಡೇ ಸ್ಟಾರ್ಟ್ ಮಾಡಿಕೊಂಡ್ರು. ಅದಕ್ಕೆ ಮುಂಚೆನೂ ಚೆನ್ನಾಗೇ ಮಾಡ್ತಿದ್ರು, ಆ ಟ್ರೈನಿಂಗ್ ತೊಗೊಳಕ್ಕೂ ಮುಂಚೆ, ಇವಾಗೂ ಕೂಡ ಚೆನ್ನಾಗೇ ಮಾಡ್ತಾರೆ. ಸೊ ಹಾಗೇ ಒಲೆಲೇ ಮಾಡ್ಕೊತೀವಿ ನಾವು, ಗ್ಯಾಸ್ ಮೇಲೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಒಲೆಲಿ ಒಂದು ಹದವಾಗಿ ಉರಿ ಹಾಕ್ಕೊಂಡು ತುಂಬ ಚೆನ್ನಾಗಿ ಹುರ್ಕೋಬೋದು ಅಂತ ಹೇಳಿ ಒಲೆಲೇ ಇದನ್ನೆಲ್ಲ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳೋವಂಥದ್ದು.
ಇವಾಗಿನ ಇದರಲ್ಲಿ ಗಂಜಿ ಚೆನ್ನಾಗಿರಲ್ಲ ಮಾಡಿದ್ರೆ. ಇವಾಗ ಮಾಲ್ಟಲ್ಲಿ, ಸೊ ಮಾಲ್ಟ್ ಪೌಡ್ರಲ್ಲಿ ಮಾಡಿದಾಗ ಆ ಗಂಜಿ ಆಗುತ್ತಲ್ವ, ಸೊ ಅದನ್ನು ಅಷ್ಟೊಂದು ಚೆನ್ನಾಗಿರೋದಿಲ್ಲ ಕುಡಿಯೋಕ್ಕೆ ಅಂತೆಲ್ಲ ಹೇಳ್ತಿರ್ತಾರೆ. ಇದು ಚೆನ್ನಾಗಿರುತ್ತೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ದೇಹಕ್ಕೆ ತುಂಬ ಒಳ್ಳೆಯದು. ನಮಗೆ ನಾವು ಕುಡ್ದಿರೋ ಪ್ರಕಾರ ಗಂಜಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಹಂಗಾಗಿ ಕುಡಿಯೋದು ತುಂಬ ಒಳ್ಳೆಯದು ದೇಹಕ್ಕೆ. ನಮಗೆಲ್ಲ ಥರ ಪ್ರೋಟೀನು ಸಿಗುತ್ತೆ. ತುಂಬ ಜನ ಇವಾಗಿನ ಕಾಲದಲ್ಲಿ ಕುಡಿಯೋದಿಲ್ಲ. ನಾವು ಎಷ್ಟೊಂದು ಜನಕ್ಕೆ ಕೇಳ್ತೀವಿ, ಅಂದ್ರೂ ಅವರು ಅಯ್ಯೋ ಅದೇಂತಕ್ಕೆ ಬೇಡ ಬಿಡು, ದುಡ್ಡು ಜಾಸ್ತಿ ಬಿಡು ಅಂತೆಲ್ಲ ಹೇಳ್ಕೊಂಡು ನೆಗ್ಲೆಕ್ಟ್ ಮಾಡ್ತಾರೆ. ನಾವು ಎಷ್ಟೊಂದು ಕಡೆ ಬೇಡದೇ ಇರೋದಕ್ಕೆಲ್ಲ ದುಡ್ಡನ್ನ ಕೊಟ್ಟು ವೇಸ್ಟ್ ಮಾಡಿರ್ತೀವಿ. ಆದರೆ ಈ ಥರ ಗಂಜಿ ಪೌಡರೆಲ್ಲ ತೊಗೊಳಕ್ಕೆ ಎಷ್ಟು ಹಿಂದೆ ಮುಂದೆ ನೋಡ್ತಾರೆ ಅಂದರೆ ಜನ ತುಂಬ ಹಿಂದೆ ಮುಂದೆ ನೋಡ್ತಾರೆ. ಸೊ ಆ ಥರ ಜನ ನಾವು ತುಂಬ ಸಲ ನೋಡಿದ್ದೀವಿ. ದುಡ್ಡು ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ. ಸೊ ಆದರೆ ನಮ್ಮ ಆರೋಗ್ಯ ನಮ್ಮ ಕೈಲಿರಬೇಕು. ನಾವು ನಮ್ಮ ಹತ್ರನೇ ತಗೋಬೇಕು ಅಂತಲೇ ಇಲ್ಲ, ತುಂಬ ಜನ ಕೂಡ ನಾವು ಹೇಳ್ಕೊಟ್ಟಿದ್ದೀವಿ. ಆದರೆ ಯಾರೂ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಕಷ್ಟ ಅಂತ ಹೇಳಿ. ಏಕೆ ಅಂತಂದರೆ ಪ್ರತಿಯೊಂದನ್ನು ತೊಳಿಬೇಕು, ಅದನ್ನು ಒಣಗಿಸ್ಬೇಕು ಚೆನ್ನಾಗಿ, ಎಲ್ಲ ಕಷ್ಟನೇ. ಸೊ ನೀವು ನೋಡ್ತಾ ಇರ್ಬೋದು ನಾನು ಅಪ್ಲೋಡ್ ಮಾಡ್ತಾ ಇರೋ ಲಾಗ್ಗಳನ್ನ. ಇವಾಗ ಹಿಂದೆ ಎಲ್ಲ ಅಪ್ಲೋಡ್ ಮಾಡಿದ್ದೀನಲ್ಲ, ಎಷ್ಟು ಕೆ ಕಷ್ಟ ಇರುತ್ತೆ ಐಟಮ್ಸ್ ಎಲ್ಲ ತಗೊಬರೋದು ಅಂತ. ತರೋದೊಂಥರ ಕಷ್ಟ ಆದರೆ ಇದನ್ನೆಲ್ಲ ರೆಡಿ ಮಾಡೋದಿದೆಯಲ್ಲ, ಅಯ್ಯೋ ಬೆನ್ಮೂಳೆ ಮುರಿದೋಗುತ್ತೆ, ಅಷ್ಟು ಕಷ್ಟ ನಿಜವಾಗ್ಲೂ. ಪ್ರತಿಯೊಂದನ್ನು ಸೋಸ್ಬೇಕು ಕಾಳುಗಳನ್ನೆಲ್ಲ. ಆ ಪುಟ್ಟಿ ತುಂಬ ಎಲ್ಲ ಕಾಳುಗಳೇ ಇರೋದು. ನಮ್ಮಮ್ಮ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದಾರಲ್ಲ, ಸೊ ಇದೆಲ್ಲ ಮೊಳಕೆ ಬರ್ಸಿರೋ ಅಂಥ ಕಾಳುಗಳು. ಇದನ್ನೆಲ್ಲ ಕೂಡ ಸೋಸಿ ಅದಾದಮೇಲೆ ತೊಳೆದು ಒಣಗಾಕುವಂಥದ್ದು. ಸುಮ್ಮನೆ ಮಾಡೋದಲ್ಲ, ತುಂಬ ಸ್ಟ್ರಗಲ್ ಇರುತ್ತೆ ಇದರಿಂದ, ತುಂಬ ಕಷ್ಟಪಡ್ತಾರೆ ನಮ್ಮಮ್ಮ. ಸೊ ಇವಾಗ ನಾನಿದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ. ಆದರೆ ಒಬ್ಬರೇ ಇರಬೇಕಾದ್ರಂತೂ ಪ್ರತಿಯೊಂದೂ ಒಬ್ಬರೇ ಮಾಡ್ತಾರೆ. ಅದ್ರ ಜೊತೆ ಇಲ್ಲಿ ನಮಗೆಲ್ಲ ಹುರ್ಕೊಡ್ತಾ ಇದ್ದಾರಲ್ಲ ಅಜ್ಜಿ, ಸೊ ಅವರು ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ಅವರು ಸ್ವಲ್ಪ ಅವ್ರಿಗೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಒಬ್ಬರೇ ಮಾಡೋದಂದರೆ ತುಂಬ ಕಷ್ಟ ಆಗೋದು. ಫಸ್ಟು ಸ್ವಲ್ಪ ಸ್ವಲ್ಪ ಮಾಡ್ತಿದ್ರು, ಸೊ ಅವಾಗ ಒಬ್ಬರೇ ಮಾಡ್ಕೊತಿದ್ರು. ಇವಾಗ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಅವ್ರಿಗೂ ಕಷ್ಟ ಆಗುತ್ತೆ. ನೋಡಿದಷ್ಟು ಈಸಿ ಎಲ್ಲ ಮಾಡ್ಕೊಳ್ಳೋದು. ಹಾಗೆಯೇ ಯಾರೂ ಕೂಡ ಈ ಥರ ಗಂಜಿ ಪೌಡರ್ಗಳನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅಷ್ಟು ಆರೋಗ್ಯಕರವಾದ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ, ಅಷ್ಟು ನೀಟಾಗಿ ಕೂಡ ಮಾಡಿರ್ತೀವಿ. ಹಾಗೆಯೇ ಇವತ್ತು ಶ್ರೀರಾಮ ನವಮಿ ಇತ್ತು, ಭಾನುವಾರ. ಸೊ ಇಲ್ಲಿ ದೇವಸ್ಥಾನದ ಹತ್ರ ಹೆಸ್ರು ಬೇಳೆ ಎಲ್ಲ ಹಂಚ್ತಾಯಿದ್ರು. ಸೊ ಸರಿ ನಾವು ಇಸ್ಕೊಬರೋಣ ಪ್ರಸಾದ ಅಂಥೇಳಿ ಈಚೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಪ್ರಸಾದನ ತಗೊತಾ ಇರ್ತಾರೆ ತಗೊತಾ ಇದ್ದಾರೆ.
ಸೊ ಇವಾಗ ಇದು ಭಾನುವಾರ ಬಂದ್ಬಿಟ್ಟು ಶ್ರೀರಾಮನವಮಿ ಇರೋವಂಥದ್ದು. ನಾವು ಆಚರಣೆ ಮಾಡೋದು ಶ್ರೀರಾಮನವಮಿನ ಗ್ರ್ಯಾಂಡಾಗಿ ಸೋಮವಾರ. ಸೊ ಭಾನುವಾರ ನೆಕ್ಸ್ಟ್ ಡೇ ಶ್ರೀ ಶ್ರೀರಾಮನವಮಿ ಆದ ನೆಕ್ಸ್ಟ್ ಡೇಗೆ ಊರಲ್ಲಿ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವಂಥದ್ದು. ಸೊ ಇಲ್ಲಿ ಬಂದು ಪಾನಕ ಇದೆ, ರೆಡಿಯಾಗಿದೆ ಇದು ಪಾನಕ ಕೂಡ. ಸೊ ಇದು ಏನಂತ ಅಂದರೆ ಕರ್ಬೂಜ, ಬೇಲ್ದಣ್ಣು, ಬೆಲ್ಲ ಇದನ್ನೆಲ್ಲ ಹಾಕಿ ಪ್ರಿಪೇರ್ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹಾಗೆಯೇ ದೇಹಕ್ಕೆ ಕೂಡ ತುಂಬ ತಂಪು ಇದು. ಸೊ ಎಲ್ರೂ ಏನಂತ ಅಂದರೆ ಮನೆಯಿಂದ ಏನಾದರೂ ಟಿಪ್ಪಣಿ ಥರ ತಗೊಬಂದ್ಬಿಟ್ಟು ಮನೆಗೇ ಹಾಕ್ಸ್ಕೊಂಡು ಹೋಗ್ಬಿಡ್ತಾರೆ. ಆರಾಮಾಗಿ ಎಲ್ಲರೂ ಕುತ್ಕೊಂಡು ಕುಡ್ಕೊಂಡು ಸ್ವಲ್ಪ ಇದು ಮಾಡ್ಬೋದಲ್ಲ, ಟೈಮ್ ಪಾಸ್ ಮಾಡ್ಬೋದಲ್ಲ. ಸೊ ಹಾಗಾಗಿ ಮನೆಗೇ ತಗೊಂಡು ಹೋಗ್ತಾರೆ. ಇದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಏನಂತ ಅಂದರೆ ಶ್ರೀರಾಮ ದೇವಸ್ಥಾನದಲ್ಲಿ ಇಲ್ಲಿ ಒಳಗಡೆನೆ ಪ್ರತಿಯೊಬ್ಬರೂ ಹೋಗ್ಬೋದು. ಈ ಥರ ಯಾರು ಹೋಗಂಗಿಲ್ಲ, ಆ ಥರ ಎಲ್ಲ ಏನಿಲ್ಲ. ಹಾಗೆಯೇ ಇಲ್ಲಿ ತುಂಬ ಹಳೆ ಫೋಟೋಸ್ಗಳು ಕೂಡ ಇದೆ. ಎಲ್ಲ ದೇವ್ರ ಫೋಟೋಸ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಬಂದು ರಾಮ, ಲಕ್ಷ್ಮಣ, ಸೀತೆ ಹಾಗೆ ಆಂಜನೇಯ ನಾಲ್ಕು ದೇವ್ರುಗಳ ವಿಗ್ರಹ ಕೂಡ ಇದೆ. ಇದು ಕಂಚಿನ ವಿಗ್ರಹಗಳು. ಸೊ ಇದೆಲ್ಲ ಒಳಗಡೆ ಗರ್ಭಗುಡಿ ಒಳಗಡೆ ಇರುವಂಥ ದೇವಸ್ಥಾನ. ನೀವು ನೋಡ್ತಾ ಇರ್ಬೋದು ಎಷ್ಟು ಹಳೆ ಫೋಟೋಸ್ಗಳಿದೆ ಅಂತ. ತುಂಬ ಹಳೆ ಫೋಟೋಸ್ ಇದೆಲ್ಲ. ಹಾಗೆಯೇ ಎಲ್ಲ ದೇವ್ರುಗಳ ಫೋಟೋನೂ ಇಟ್ಟಿದ್ದಾರೆ ಈ ದೇವಸ್ಥಾನದಲ್ಲಿ. ನೋಡೋಕ್ಕೆ ಏನೋ ಒಂಥರ ಖುಷಿ. ಈ ದೇವಸ್ಥಾನಕ್ಕೆ ಬಂದರೆ ಒಂದೇ ಸಲ ಎಲ್ಲ ದೇವ್ರ ದರ್ಶನವೂ ಒಂದೇ ಸಲ ಆಗುತ್ತೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದವರೆಲ್ಲ ಬಂದು ಇಲ್ಲಿ ಪಾನಕನ ಕುಡಿತಾ ಇದ್ದಾರೆ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕೂಡ ಊರೊಳಗಡೆಯಿಂದನೂ ಹೋಗ್ತಿರ್ತಾರೆ ಸ್ವಲ್ಪ ಜನ. ಸೊ ಅವರೆಲ್ಲ ಇಲ್ಲಿ ಪಾನಕ ಮತ್ತು ಹೆಸ್ರು ಬೇಳೆ ಎಲ್ಲ ತಗೊತಾ ಇದ್ದಾರೆ ಪ್ರಸಾದನ. ಸೊ ನಾನು ಹೆಸ್ರು ಬೇಳೆ ಅಂತ ಹೇಳಿದ್ನಲ್ಲ, ಹೆಸ್ರು ಬೇಳೆ ಅಂತಂದರೆ ಕೋಸಂಬರಿ. ಊರ ಕಡೆ ನಾವು ಹೆಸ್ರು ಬೇಳೆ ಅಂತಲೇ ಕರೆಯೋದು. ಸೊ ಹಂಗಾಗಿ ಆ ಥರ ಹೇಳಿದೆ. ಕೋಸಂಬರಿನ ಹೆಸ್ರು ಬೇಳೆ ಅಂತ ಕೂಡ ಕರೀತಾರೆ, ಯಾಕೆಂದರೆ ಅದು ಹೆಸ್ರು ಬೇಳೆಯಲ್ಲಿ ಮಾಡೋದಲ್ವ. ಸೊ ಹಾಗಾಗಿ ಆ ಥರ ಕರೆಯುವಂಥದ್ದು.
ನೀನು ಬಂದಿದ್ಯಾ ಯೂಟ್ಯೂಬಲ್ಲಿ ಹಾಕನೆ, ನೀನು ಹಾಕನೆ.
ಇವಾಗ ಸ್ವಲ್ಪ ಜನ ಜಾಸ್ತಿ ಆದರೂ ನೋಡಿ, ಊರವರೆಲ್ಲ ಬಂದು ಇವಾಗ ಪ್ರಸಾದ ಎಲ್ಲ ಈಸ್ಕೊಂಡು ಹೋಗ್ತಾ ಇದ್ದಾರೆ.
ಒಬ್ಬೊಬ್ರು ಬೇಡ ಅಂತಾರೆ ಕಣವ, ಅದಕ್ಕೆ ಇರ್ಲಿ ಬಿಡು, ಒಂಚೂರು ಬಂದಿದ್ದಿ ಕಣ.
ಹಾಗೆಯೇ ದೇವಸ್ಥಾನಕ್ಕೆ ಹೋಗೋರು ಕೂಡ ಇಸ್ಕೊತಾ ಇದ್ದಾರೆ.
ಹಾ, ನಾವೇ ಕಾಣಿಸ್ತೀವಿ.
ಇಲ್ಲಿ ಮತ್ತೆ ನಾನು ಇವಾಗ ಮನೆ ಒಳಗಡೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದೆ ಲಾಗ್ನ. ಇಲ್ಲಿ ನೋಡ್ಬೋದು ಖರ್ಜೂರ ಎಲ್ಲ ಇಟ್ಟಿದ್ದಾರೆ, ಹಾಗೆ ಅರ್ಶಿನದ ಕೊಂಬು, ಒಣಶುಂಠಿ, ಪಿಸ್ತಾ ಇದನ್ನೆಲ್ಲ ಇಟ್ಟಿದ್ದಾರೆ. ಇದೂ ಕೂಡ ಬಿಸಿ ಮಾಡೇ ಹಾಕುವಂಥದ್ದು, ಯಾವುದನ್ನ ಬಿಸಿ ಮಾಡಿದೆ ಅಂತ ಹಾಕೋದಿಕ್ಕೆ ಹೋಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ರಾಗಿಗೆ ಎಷ್ಟು ನೀಟಾಗಿ ಹುರಿದಿರೋ ಪ್ರತಿಯೊಂದು ಐಟಮು ಮಿಕ್ಸ್ ಆಗಿದೆ ಅಂತ. ಎಲ್ಲ ಐಟಮು ನೀಟಾಗಿ ಮಿಕ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೇ ಇದು ಏನೋ ಒಂಥರ. ಆಮೇಲೆ ಸ್ಮೆಲ್ ಕೂಡ ಅಷ್ಟೇನೆ ಘಮ್ ಅಂತ ಇರುತ್ತೆ. ಸೊ ಹಸಿದೆ ಹಾಗೆ ಸ್ವಲ್ಪ ಬಾಯಿಗೆ ಹಾಕೊಳ್ಳ ಅಂತ ಕೂಡ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ಲು.
ಸೊ ಇವಾಗ ಇಲ್ಲಿ ನಮ್ಮಮ್ಮ ಬಂದು ಉಪ್ಪು ಪ್ಯಾಕೆಟ್ನ ಇಟ್ಕೊಂಡಿರೋ ಅಂಥದ್ದು. ಈ ಉಪ್ಪು ಬಂದು ಏನಂತಂದರೆ ಕೆಂಪು ಉಪ್ಪು ಅಂತ ಕರೀತಾರಲ್ಲ, ಸೊ ಆ ಉಪ್ಪು ಅದೂ ಅಷ್ಟೇನೆ ಈ ಪೌಡರ್ಗೆ ನಾವು ಮಿಕ್ಸ್ ಮಾಡ್ತೀವಿ. ಹಾಗೆಯೇ ಪೌಡ್ರು ಮಾಡಾದ್ಮೇಲೆ ಮಿಕ್ಸ್ ಮಾಡೋಕ್ಕೋಗಲ್ಲ, ಪೌಡ್ರು ಮಾಡ್ಸೋಕ್ಕೆ ಮುಂಚೆನೇ ಮಿಕ್ಸ್ ಮಾಡೋ ಅಂಥದ್ದು. ಇದು ಕೆಂಪುಪ್ಪು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಆಗ ಸ್ವಲ್ಪ ಟೇಸ್ಟ್ ಕೂಡ ಇರುತ್ತೆ ಅಂತ ಹೇಳಿ ಅದನ್ನು ಮಿಕ್ಸ್ ಮಾಡೋ ಅಂಥದ್ದು. ಇವಾಗ ನಾವು ಮಾಲ್ಟ್ಗೆ ಏನಂತಂದರೆ ಇಂಗು ಕೂಡ ಯೂಸ್ ಮಾಡ್ತೀವಿ. ಇಂಗು ಕೂಡ ನಾವೇ ಹಾಕಿರ್ತೀವಿ. ಏನಂತಂದರೆ ತುಂಬ ಜನಕ್ಕೆ ಇಂಗು ಸ್ಮೆಲ್ ಆಗಲ್ಲ, ಹಾಗೆಯೇ ತುಂಬ ಜನ ಅಡುಗೆಗೂ ಕೂಡ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ ಫಸ್ಟೇನೆ ಇಂಗನ್ನ ಸ್ವಲ್ಪ ಪೌಡರ್ಗೆ ಮಿಕ್ಸ್ ಮಾಡಿಬಿಟ್ಟಿರ್ತೀವಿ. ಹಾಕೊಳ್ಳೋರು ಎಕ್ಸ್ಟ್ರಾ ಮತ್ತೆ ಹಾಕೋಬೋದು, ಹಾಕೋಬಾರ್ದು ಅಂತೇನಿಲ್ಲ. ಸೊ ನಾವು ಹಾಕಿರೋದೇ ಸಾಕಾಗುತ್ತೆ. ಇಷ್ಟಕ್ಕೆಲ್ಲ ಟೂ ಬಾಟಲ್ಸ್ ಹಿಂಗೆ ಹಾಕಿದ್ದೀವಿ, ಸಾಕಾಗುತ್ತೆ. ಹಾಗಾಗಿ ಮತ್ತೆ ಹಾಕೊಳ್ಳೋದೇನು ಬೇಕಾಗಿರಲ್ಲ. ಮತ್ತು ಇದು ಟೇಸ್ಟ್ ಕೂಡ ಏನು ಬರಲ್ಲ, ಹಿಂಗ್ದು ಸ್ಮೆಲ್ ಆಗಲಿ ಆ ಥರ ಎಲ್ಲ ಏನೂ ಇರೋದಿಲ್ಲ. ಸೊ ಊಟದಲ್ಲೆಲ್ಲ ಸ್ವಲ್ಪ ಹಿಂಗೆ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತಲ್ಲ, ಸೊ ಆ ಥರ ಎಲ್ಲ ಏನೂ ಇರೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಪೌಡ್ರ್ ಮಾಡ್ಸೋಕ್ಕೆ ಮುಂಚೆನೇ ಮಿಕ್ಸ್ ಮಾಡೋವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಸಿಟ್ಟು ಇವಾಗ ಮಾಡಿಸ್ಕೊ ಬಂದಿದ್ದಾರೆ ನಮ್ಮಮ್ಮ. ನಾವು ಏನು ಐಟಮ್ನ ಪೂರ್ತಿಯಾಗಿ ಎಲ್ಲನೂ ಹುರಿದಿದ್ವಿ ಕಾಳುಗಳನ್ನೆಲ್ಲ, ಅದೆಲ್ಲ ಪೂರ್ತಿಯಾಗಿ ಒಂದೆರಡು ಅವರು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಪೌಡ್ರು ಮಾಡಿಸ್ಕೊಬರ್ಬೇಕು, ತಣ್ಣಗಾಗ್ದೇ ಪೌಡ್ರು ಮಾಡಿಸ್ಕೊಬರ್ಬಾರ್ದು. ಸೊ ಇವಾಗ ಇಲ್ಲಿ ಪೌಡ್ರು ಮಾಡಿಸ್ಕೊಬಂದು ಪೂರ್ತಿ ಹಾರಾಕ್ತಾ ಇದ್ದಾರೆ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಇದು ಕೂಡ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಜರಡಿ ಹಿಡಿದು ಇಡಬೇಕು. ನಾ ಅಂದ್ಕೊಂಡಷ್ಟು ಈಸಿ ಎಲ್ಲ ಪ್ರೋಸೆಸ್ಸು, ತುಂಬ ಪ್ರೋಸೆಸ್ ಇರುತ್ತೆ. ಹಾಗೆಯೇ ಇದು ಹಸಿಟ್ಟು ಕಡಿಮೆ ಇದೆ, ಪೂರ್ತಿಯಾಗಿ ಒಂದೇ ಸಲ ತರೋಕ್ಕಾಗಿಲ್ಲ ನಮ್ಮಮ್ಮ ಗಾಡೀಲಿ ಅಂತ ಹೇಳಿ ಒಂದು ಚೀಲದ ಮಾತ್ರ ತಗೊಬಂದಿದ್ದಾರೆ, ಇನ್ನೂ ಮೂರು ಚೀಲ ಬ್ಯಾಲೆನ್ಸ್ ಇದೆ. ಸೊ ಅದಕ್ಕೆ ಅವ್ರಿಗೆ ಮಿಲ್ ಮಾಡ್ತಾಯಿರಿ ಅಂತ ಮಿಲ್ಲೋರ್ಗೆ ಹೇಳ್ಬಿಟ್ಟು ಇವಾಗ ಏನು ರೆಡಿಯಾಗಿತ್ತು ಪೌಡರ್ ಅದನ್ನು ತೊಗೊಂಡು ಬಂದು ಇಲ್ಲಿ ಹಾರಾಕ್ತಾ ಇದ್ದಾರೆ ಇವಾಗ ನಮ್ಮಮ್ಮ. ನಿಜವಾಗ್ಲೂ ಗೈಸ್ ಅಂದ್ಕೊಂಡಷ್ಟು ಈಸಿ ಅಂತೂ ಅಲ್ಲ ನಾವು ಮಾಲ್ಟ್ನ ಮಾಡೋವಂಥದ್ದು. ಇಲ್ಲಿ ನಿಮಗೆ ಏನಾದರೂ ಈಸಿಯಾಗಿ ಕಾಣಿಸಿದ್ರೆ ಕಾಣಿಸಿರ್ಬೋದೇನೋ, ಅಥವಾ ಕಷ್ಟ ಅನಿಸಿರೋ ಅನಿಸಿರ್ಬೋದು. ಆದರೆ ಕಷ್ಟ ಅಂತೂ ಇದೆ ಮಾಲ್ಟ್ ಮಾಡಬೇಕಾದ್ರೆ. ಬಟ್ ನಮ್ಮಮ್ಮ ಕಷ್ಟ ಆದರೂ ಪರವಾಗಿಲ್ಲ, ಆರೋಗ್ಯ ಎಲ್ರಿಗೂ ಚೆನ್ನಾಗಿರಬೇಕು ನನ್ನ ಹತ್ರ ಮಾಲ್ಟ್ ತಗೊಳ್ಳೋರಿಗೆ ಅಂತ ಕಷ್ಟ ಆದ್ರೂ ಕೂಡ ಮಾಡ್ತಾರೆ. ಸೊ ಅದೊಂದು ನಮ್ಮಮ್ಮ ಗ್ರೇಟ್ ಅಂತ ಹೇಳ್ಬೋದು. ಹಾಗೆಯೇ ನಾವು ತುಂಬ ಜಾಸ್ತಿ ಬೆಲೆ ಕೂಡ ಕೊಡೋದಿಲ್ಲ, ಆದಷ್ಟು ಕಡಿಮೆ ಬೆಲೆನೇ ಇರೋವಂಥದ್ದು. ಸೊ ಗೈಸ್, ಇದಿಷ್ಟು ನನ್ನ ಮಾಲ್ಟ್ ಮಾಡೋವಂಥ ಪ್ರೋಸೆಸ್ ಆಗಿತ್ತು ಈ ಲಾಗಲ್ಲಿ. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗ್ತಾಯಿದೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you to all.